ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ದೀಪಾವಳಿ ಟೈಮಲ್ಲಿ ನಮ್ಮ ಮನೆ ಗಾರ್ಡನ್ ಹಾಗೂ ಸೇವಂತಿಗೆ ಗಿಡ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾಗೆಯೇ ಸೇವಂತಿಗೆ ಗಿಡಕ್ಕೆ ನಾನು ಏನೆಲ್ಲ ಗೊಬ್ಬರ ಮತ್ತು ಔಷಧವನ್ನೆಲ್ಲ ಸ್ಪ್ರೇ ಮಾಡ್ತೀನಿ ಅಂತ ನನ್ನ ಹಿಂದಿನ ವಿಡಿಯೋದೆಲ್ಲ ತುಂಬ ನಾನು ತಿಳಿಸಿದ್ದೆ. ಆದರೂ ಕೆಲವೊಂದನ್ನು ಇಲ್ಲಿ ಹೇಳ್ತಾ ಹೋಗ್ತೀನಿ. ನನಗೆ ದೀಪಾವಳಿ ಟೈಮಲ್ಲಿ ವೀಡಿಯೋಸನ್ನು ಬಿಡಲಿಕ್ಕಾಗಲಿಲ್ಲ, ಅದಕ್ಕಾಗಿ ಈಗ ಆ ವಿಡಿಯೋಸನ್ನೆಲ್ಲ ಈಗ ಹಾಕ್ತಾ ಇದ್ದೀನಿ. ಈ ವಿಡಿಯೋಸನ್ನು ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಇಷ್ಟೊಂದು ಒಳ್ಳೊಳ್ಳೆ ವಿಡಿಯೋಸನ್ನು ನೋಡ್ಬೋದು. ಇಷ್ಟೊಂದು ಬ್ರೈಟ್ ಆಗಿರುವಂಥ ಹೂವಿನ ಗಿಡಗಳನ್ನು ನೋಡ್ತಾ ಇದ್ದರೆ ತುಂಬ ಮನಸ್ಸಿಗೆ ಸಂತೋಷ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಂತೂ ಹಾಗೆಯೇ. ಈ ವಿಡಿಯೋಸನ್ನು ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚೆಚ್ಚು ಕಮೆಂಟ್ ಹಾಗೂ ಲೈಕ್ ಮಾಡೋದರ ಮೂಲಕ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಇಷ್ಟೊಂದು ಚೆನ್ನಾಗಿ ಹೂ ಬರಲಿಕ್ಕೆ ಫಸ್ಟು ನಾವು ನೆಡುವ ಟೈಮು ಅಂದರೆ ಮಾರ್ಚ್ ಫಸ್ಟಲ್ಲಿ ನೆಡಬೇಕು. ಆಮೇಲೆ ಪಾಟಿಂಗ್ ಮಿಕ್ಸು ಅಷ್ಟೇ ಮೇನ್ ಆಗಿರುತ್ತೆ. ನಾನು ಏನೆಲ್ಲ ಪಾಟಿಂಗ್ ಮಿಕ್ಸ್ ತೊಗೊಂಡಿದ್ದೀನಿ ಅಂತಲೂ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರಾದರೂ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಗೆ ಆರೈಕೆ ಮಾಡ್ತೀನಿ ಗಿಡಕ್ಕೆ ಅಂತ ಹೇಳ್ತಾ ಇದ್ದೀನಿ. ನೆಟ್ಟು 15 ದಿನ ನಂತರ ನಾವು ಏನಾದರೂ ಲಿಕ್ವಿಡ್ ಗೊಬ್ಬರಗಳನ್ನು ಹಾಕಬೇಕು. ಹಾಗೆಯೇ 15 15 ದಿನಕ್ಕೆ ಲಿಕ್ವಿಡ್ ಗೊಬ್ಬರಗಳನ್ನು ಹಾಕ್ತಾನೆ ಇರಬೇಕು. ನಾನು ಅದೇ ರೀತಿಯನ್ನೇ ಮಾಡಿದ್ದೀನಿ. ಒಂದು ತಿಂಗಳಿಗೆ ಒಂದ್ಸಲನಾದರೂ ನಾವೇನಾದರೂ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಹುಳುಗಳ ಬಾಧೆಯಿಂದ ಮೊಗ್ಗು ಹಾಳಾಗತ್ತೆ ಮತ್ತು ಗಿಡಗಳು ಹಾಳಾಗತ್ತೆ. ಏನೇ ಸ್ಪ್ರೇ ಮಾಡಬೇಕಾದ್ರೂ ಲೈಟಾಗಿ ಸ್ಪ್ರೇ ಮಾಡಬೇಕು. ಹಾಗೆಯೇ ಗಿಡದ ಬುಡಕ್ಕೂ ಸಹ ಲಿಕ್ವಿಡನ್ನು ಲೈಟಾಗೇ ಕೊಡಬೇಕು, ಇಲ್ಲಾಂದರೆ ಗಿಡಗಳು ಹಾಳಾಗತ್ತೆ. ಆದಷ್ಟು ಮಳೆ ನೀರು ತಾಗದೋದ ರೀತಿಯಲ್ಲಿ ಗಿಡವನ್ನು ಇಡಬೇಕು. ಮಳೆಗಾಲದಲ್ಲಿ ಗಿಡದ ಬುಡಕ್ಕೆ ತೇವಾಂಶ ಇದ್ದರೆ ನೀರು ಹಾಕಬಾರ್ದು. ತೇವಾಂಶ ಇಲ್ಲ ಅಂದರೆ ಮಾತ್ರ ನೀರನ್ನು ಹಾಕಬೇಕು, ಇಲ್ಲ ಅಂದರೆ ಕೊಳ್ತು ಹೋಗುತ್ತೆ. ಸೇವಂತಿಗೆ ಗಿಡಕ್ಕೆ ಯಾವುದೇ ಪೈಪಿಂದ ನೀರು ಹಾಕಬಾರ್ದು. ಏನಾದರೂ ಒಂದು ಮೊಗ್ಗು ಅಥವಾ ಪುಟ್ಟ ಪಾತ್ರೆಯಿಂದ ನೀರು ಹಾಕಬೇಕು. ಸೇವಂತಿಗೆ ಗಿಡವನ್ನು ನೆಟ್ಟು ನಾವು ಒಂದು ಫೂಟ್ ಹೈಟ್ ಆದ ನಂತರ ಸ್ವಲ್ಪ ಪಿಂಚಿಂಗನ್ನು ಮಾಡ್ಬೋದು. ಒಂದು 2ರಿಂದ 3 ಸಲ ಮಾತ್ರ ನಾನು ಪಿಂಚಿಂಗ್ ಮಾಡಿದ್ದೀನಿ, ತುಂಬ ಸಲ ಪಿಂಚಿಂಗ್ ಮಾಡಿಲ್ಲ. ತುಂಬ ಪಿಂಚಿಂಗ್ ಮಾಡಿದಾಗ ದೊಡ್ಡ ಹೂವು ಸಣ್ಣ ಬರುತ್ತೆ, ಆದ್ದರಿಂದ ಹೆಚ್ಚು ಪಿಂಚಿಂಗನ್ನು ಮಾಡಿಲ್ಲ. ಸೇವಂತಿಗೆ ಗಿಡಕ್ಕೆ ತುಂಬ ಗೊಬ್ಬರಗಳ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಕೆಲವು ರಾಸಾಯನಿಕ ಗೊಬ್ಬರವನ್ನು ಇದಕ್ಕೆ ಹಾಕಬಹುದು. ರಾಸಾಯನಿಕ ಗೊಬ್ಬರವನ್ನು ಹಾಕಬೇಕಾದ್ರೆ ಗಿಡದಿಂದ ದೂರದಲ್ಲಿ ನಾವು ಒಂದೊಂದು ಸ್ಪೂನಷ್ಟು ಮಾತ್ರ ಹಾಕಬೇಕು.
ಅದೇ ಗೊಬ್ಬರವನ್ನು ಲಿಕ್ವಿಡನ್ನು ಮಾಡಿ ಹಾಕಬಹುದು. ಸೇವಂತಿಗೆ ಗಿಡವನ್ನು ಪಾಟಲ್ಲಿ ಹಾಕೋದಕ್ಕಿಂತನೂ ನರ್ಸರಿ ಕವರಲ್ಲಿ 12 12 ಸೈಜ್ ನರ್ಸರಿ ಕವರಲ್ಲಿ ನಾವು ಹಾಕೋದೇ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಏಕೆಂದರೆ 12 12 ನರ್ಸರಿ ಕವರಲ್ಲಿ ಬ್ಲ್ಯಾಕ್ ಕವರಲ್ಲಿ ನಾನು ಹಾಕಿದ್ದೀನಿ. ಇಷ್ಟೊಂದು ಚೆನ್ನಾಗಿ ಹೂ ಬರುತ್ತೆ, ಸಾಕಾಗತ್ತೆ ಅದಕ್ಕೆ. ಮತ್ತು ಒಂದು ಕಡೆಯಿಂದ ಒಂದು ಕಡೆ ಶಿಫ್ಟ್ ಮಾಡಲಿಕ್ಕೂ ಚೆನ್ನಾಗಾಗತ್ತೆ. ಸೇವಂತಿಗೆ ಒಂದು ಸಲ ಹೂ ಬಿಟ್ಟ ನಂತರ ಮತ್ತದೇ ಕವರು ಬರಲ್ಲ, ಅಂದರೆ ಅದೇ ಗಿಡಗಳು ಬರಲ್ಲ, ಮತ್ತೆ ನಾವು ಬೇರೆ ಸಸಿಗಳನ್ನು ಹಚ್ಚಲೇಬೇಕಾಗತ್ತೆ. ಆದ್ರಿಂದ ನಮಗೆ ಈ ರೀತಿಯಾಗಿ ಚೇಂಜ್ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ಪಾಟ್ ಆದರೆ ಅದೇ ಶೇಪಲ್ಲೇ ನಾವು ಇಡಬೇಕಾಗತ್ತೆ, ಕವರನ್ನಾದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಡಬಹುದು. ಸೇವಂತಿಗೆ ವಿಡಿಯೋಸನ್ನು ಹಾಕಿದಾಗೆಲ್ಲ ನಾನು ಈ ಟಿಪ್ಸನ್ನೆಲ್ಲ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಎಷ್ಟೋ ಜನ ಹೊಸದಾಗಿ ಈ ವಿಡಿಯೋಸನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ, ಹಳೆ ವಿಡಿಯೋಸನ್ನು ನೋಡಿರಲ್ಲ. ಆದ ಕಾರಣದಿಂದ ನಾನು ಮತ್ತೆ ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದು ನರ್ಸರಿಯಿಂದ ತಂದಂಥ ಗಿಡವನ್ನು ನಾನು ಮತ್ತೆ ರೀಪಾಟ್ ಮಾಡಿದ ನಂತರ ಬಿಟ್ಟಂಥ ಹೂವು ತುಂಬ ಖುಷಿಯಾಗುತ್ತೆ.
ತುಂಬ ಮಳೆ ಬರ್ತಾ ಇತ್ತು, ಆದರೆ ಗಿಡಕ್ಕೆ ಏನೂ ಆಗಿಲ್ಲ. ಮಳೆ ಬಂದಾಗಂತೂ ಗಾರ್ಡನ್ ನೋಡಲಿಕ್ಕೆ ತುಂಬ ಚೆಂದ. ಇವೆಲ್ಲ ನೋಡ್ತಾ ಇದ್ದರೆ ಕಣ್ಣಿಗೆ ಹಬ್ಬ. ಅಂದರೆ ಎಷ್ಟು ಖುಷಿ ಆಗತ್ತೆ ಅಂದರೆ ತುಂಬ ಖುಷಿ ಆಗತ್ತೆ. ಇದೊಂದು ಸ್ವೀಟ್ ಮೆಮೊರಿ ಅಂತಲೂ ಹೇಳ್ಬೋದು.
ಭತ್ತ ಏನು ಚಂದ ಕಾಣ್ತದೆ ನೋಡಿ.
ಚಂದ ಕಾಣ್ತಿಲ್ಲ ಏನ್ ಬೇಡ ನಿನಗೆ? ಕರೆಂಟ್ ಅಲ್ಲ, ಕರೆಂಟ್ ಬಂದಿರ್ತೇನೆ. ಫೋನ್ ಮಾಡಿ ಹೇಳು ಒಂಚೂರು, ಮುಂದೆ ನೀರು ದಂಡ ಆಗ್ತದೆ.
ಇಷ್ಟೊಂದು ಗಿಡಗಳನ್ನು ಮಾಡಬೇಕು ಅಂದರೆ ತುಂಬಾ ಕಷ್ಟ, ಅಂದರೆ ಎಲ್ಲರಿಗೂ ಗೊತ್ತು. ಆದ್ದರಿಂದ ಇಂತಹ ವಿಡಿಯೋಸನ್ನು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಒಂದು ನಿಮಿಷ, ಒಂದು 5 ನಿಮಿಷ ನೋಡಿದ್ರೂ ಕಣ್ಣಿಗೆ ಒಂದು ರೀತಿ ಹಬ್ಬ ಇರುವಂಥ ಈ ವಿಡಿಯೋ ನನಗೂ ತುಂಬ ಇಷ್ಟ. ಆದ್ದರಿಂದನೇ ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಗಿಡವನ್ನು ಮಾಡ್ತೀನಿ ನಾನು. ನಿಮಗೂ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.